ಮೂರು ಜನ ಮಹಾನ್ ಸಾಧಕರ ಬಗ್ಗೆ ನಾವು ತಿಳಿದುಕೊಳ್ಳಲೇಬೇಕು. ಮೊದಲನೆಯವರು ಗುಜರಾತಿನ ಸೂರತ್ ನಗರದ ಮನೋಜ್ ಗೋಪಾಲ್ ಭಿಂಗಾರಿ. ಅವರು ನವೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಹಮದಾಬಾದಿನಲ್ಲಿ ಅಂತಾರಾಷ್ಟ್ರೀಯ ಚಿತ್ರಕಲಾ ಸ್ಪರ್ಧೆಯ ಬಾಲಶ್ರೀ ಪ್ರಶಸ್ತಿಯನ್ನು ಪಡೆದವರು. ಆದರೆ ಆ ಪ್ರಶಸ್ತಿ ಫಲಕವನ್ನು ಸ್ವೀಕರಿಸಲು ಮನೋಜರಿಗೆ ಸಾಧ್ಯವಾಗಲಿಲ್ಲ. ಏಕೆಂದರೆ ಅವರಿಗೆ ಎರಡೂ ತೋಳುಗಳಿರಲಿಲ್ಲ. ತಮ್ಮ ಹನ್ನೊಂದನೆಯ ವಯಸ್ಸಿನಲ್ಲಿ ಅವರು ಬಸ್ ಅಪಘಾತವೊಂದರಲ್ಲಿ ಸಿಕ್ಕಿಕೊಂಡು ತಮ್ಮ ಎರಡೂ ತೋಳುಗಳನ್ನು ಕಳೆದುಕೊಂಡಿದ್ದರು. ಚಿತ್ರಕಲೆಯಲ್ಲಿ ಅತೀವ ಆಸಕ್ತಿ ಇದ್ದ ಆ ಹುಡುಗ ಬ್ರಷನ್ನು ತನ್ನ ಬಾಯಲ್ಲಿ ಇಟ್ಟುಕೊಂಡು ವರ್ಣಚಿತ್ರ ರಚಿಸುತ್ತಾರೆ. ಅವು ಉಜ್ವಲವಾದ ಬಣ್ಣಗಳಿಂದ ರಂಗು ರಂಗಾಗಿರುತ್ತವೆ ಮತ್ತು ಜೀವಂತವಾಗಿರುತ್ತವೆ. ಅವರು ಈಗ ದೇಶಾದ್ಯಂತ ಸಂಚರಿಸುತ್ತಾರೆ, ತಮ್ಮ ಚಿತ್ರರಚನೆ ಪ್ರದರ್ಶಿಸುತ್ತಾರೆ, ತಮ್ಮ ತಾಯಿ ತಂದೆಯರನ್ನು, ಹೆಂಡತಿ ಮಕ್ಕಳನ್ನು ಸಾಕುತ್ತಾರೆ. ಅಖಿಲ ಭಾರತ ಕೈ ಬಾಯಿ ಕಾಲು ಚಿತ್ರಕಾರ ಸಂಘದ ಅಧ್ಯಕ್ಷರೂ ಆಗಿದ್ದಾರೆ. ಮತ್ತೊಬ್ಬರು ಉತ್ತರ ಪ್ರದೇಶದ ಶ್ರೀಮತಿ ಶೀಲಾ. ಆಕೆ ನಾಲ್ಕು ವರ್ಷದವಳಾಗಿದ್ದಾಗ ರೈಲು ಅಪಘಾತವೊಂದರಲ್ಲಿ ತಾಯಿಯನ್ನು ಕಳೆದುಕೊಂಡರು. ಜೊತೆಗೆ ತನ್ನ ಎರಡೂ ತೋಳುಗಳನ್ನು ಕಳೆದುಕೊಂಡರು. ಆದರೆ ಉತ್ಸಾಹವನ್ನು ಕಳೆದುಕೊಳ್ಳಲಿಲ್ಲ. ಕಾಲು ಬೆರಳುಗಳ ಮಧ್ಯೆ ಪೆನ್ಸಿಲ್ ಸಿಕ್ಕಿಸಿಕೊಂಡು ಬರೆಯುವುದನ್ನು ಅಭ್ಯಾಸ ಮಾಡಿದರು. ಬಿ ಎ ಪದವಿ ಪಡೆದರು. ಆನಂತರ ಲಕ್ನೋದ ರಾಷ್ಟ್ರೀಯ ಲಲಿತಕಲಾ ಕೇಂದ್ರದಲ್ಲಿ ವರ್ಣಚಿತ್ರಕಲಾ ತರಬೇತಿಯನ್ನು ಪಡೆದರು. ಆಕೆ ಬ್ರಷನ್ನು ಕಾಲು ಬೆರಳುಗಳ ಮಧ್ಯೆ ಹಿಡಿದುಕೊಂಡು ತೈಲ ಮತ್ತು ಜಲವರ್ಣಗಳಲ್ಲಿ ವರ್ಣಚಿತ್ರ ರಚಿಸುತ್ತಾರೆ. ಅನೇಕ ಪ್ರದರ್ಶನಗಳಿಂದ ಜನಪ್ರಿಯರಾಗಿದ್ದಾರೆ. ಚಿತ್ರಗಳ ಮಾರಾಟದಿಂದ ಜೀವನ ನಿಭಾಯಿಸುತ್ತಿದ್ದಾರೆ. ಈ ಇಬ್ಬರ ಬಗ್ಗೆ ನನಗೆ ಹೇಳಿದವರು ಅಹಮದಾಬಾದಿನ hedwiglewis ಎಂಬ ಮಹಾಪುರುಷರು. ಪ್ರಾಂಶುಪಾಲರಾಗಿ ನಿವೃತ್ತರಾದ ಮೇಲೆ ಅವರು ಪುಸ್ತಕಗಳನ್ನು ಬರೆಯಲು ಪ್ರಾರಂಭಿಸಿದರು. ನಾಲ್ಕು ಪುಸ್ತಕಗಳನ್ನು ಬರೆಯುವಷ್ಟರಲ್ಲಿ ಅವರಿಗೆ ಮೂರು ಬಾರಿ ಬೈಪಾಸ್ ಸರ್ಜರಿ ಆಯಿತು. ಬಹು ಅಪರೂಪದ ಕಾಯಿಲೆಗೆ ಅವರು ತುತ್ತಾದರು. ಅದು ಎಷ್ಟು ಅಪರೂಪದ ಕಾಯಿಲೆ ಎಂದರೆ ಅದಕ್ಕೊಂದು ವೈದ್ಯಕೀಯ ಹೆಸರೇ ಇಲ್ಲ. ಈ ಕಾಯಿಲೆಯ ಆಡುನಾಮ ಸೈಂಟ್ ವೈಟಸಸ್ ಡಾನ್ಸ್, ಅಂದರೆ ಸೈಂಟ್ ವೈಟಸಸರ ನೃತ್ಯ. ನೃತ್ಯ ಮಾಡುವವರ ಕಲೆ ಹಾಗೂ ಎರಡೂ ಕೈಗಳು ಕುಣಿದಾಡುವಂತೆ ಅವರ ತಲೆ ಮತ್ತು ಕೈಗಳು ನಿಯಂತ್ರಣವಿಲ್ಲದೆ ಆಡುತ್ತಲೇ ಇರುತ್ತವೆ. ಇದರಿಂದ ಅವರಿಗೆ ಓದಲು ಬರೆಯಲು ಸಾಧ್ಯವಿರಲಿಲ್ಲ. ಆದರೆ ಅವರಿಗೆ ದೃಢ ಮನಸ್ಸಿತ್ತು, ದೊಡ್ಡ ಸಂಕಲ್ಪವಿತ್ತು. ಕಂಪ್ಯೂಟರ್ ಕಲಿತರು. ಸಹಾಯಕರ ನೆರವಿನಿಂದ ಇಪ್ಪತ್ತೆರಡು ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ hero to zero, happiness manufacturers, mirrors of life, mirrors for heart ಪುಸ್ತಕಗಳು ಇವೆ. ಗುಜರಾತ್ ಸಾಹಿತ್ಯ ಪ್ರಕಾಶನದವರು ಪ್ರಕಟಿಸಿರುವ ಈ ಪುಸ್ತಕಗಳು ಹಲವಾರು ಮುದ್ರಣಗಳನ್ನು ಕಂಡಿವೆ. ಹದಿನಾಲ್ಕು ಭಾಷೆಗಳಿಗೆ ಅನುವಾದಗೊಂಡಿವೆ. ಒಮ್ಮೆ ಅವರೊಂದಿಗೆ ಫೋನಿನಲ್ಲಿ ಒಂದು ಗಂಟೆ ಮಾತನಾಡುವ ಅವಕಾಶ ದೊರೆಯಿತು. ಆ ಒಂದು ಗಂಟೆಯಲ್ಲಿ ಅವರು ಒಮ್ಮೆಯೂ ತಮ್ಮ ಗ್ರಹಚಾರವನ್ನು ಶಪಿಸಲಿಲ್ಲ, ದೇವರನ್ನು ದೂರಲಿಲ್ಲ. ಇನ್ನೂ ನೂರು ಪುಸ್ತಕಗಳನ್ನು ಬರೆಯುವ ವಿಷಯ ತಮ್ಮಲ್ಲಿದೆ, ಸಾಯುವವರೆಗೂ ಬರೆಯುತ್ತಿರುತ್ತೇನೆ ಎಂದರು. ದೇವರಲ್ಲಿ ನಮ್ಮದೊಂದು ಪ್ರಾರ್ಥನೆ, ಈ ಮೂವರಿಗೂ ಇನ್ನೂ ಹೆಚ್ಚು ಹೆಚ್ಚು ಸಾಧನೆ ಮಾಡುವ ಶಕ್ತಿ ಕೊಡಲಿ ಎಂದು ಹಾರೈಸೋಣ. ಅದು ಅವರಿಗಾಯಿತು, ನಮಗೆ ನಾವು ಏನು ಹಾರೈಸಿಕೊಳ್ಳೋಣ?
ನಮಗೆ ದೇವರ ದಯೆಯಿಂದ ಕೈಗಳು, ಕಾಲುಗಳು, ತಲೆ ಇತ್ಯಾದಿ ದೇಹದ ಎಲ್ಲ ಅಂಗಗಳು ಚೆನ್ನಾಗಿವೆಯಲ್ಲವೇ? ಇವೆಲ್ಲ ಚೆನ್ನಾಗಿರುವ ನಮಗೂ ಏನನ್ನಾದರೂ ಸಾಧಿಸುವ ಸಂಕಲ್ಪವನ್ನು ಆ ದೇವರು ಕೊಡಲಿ. ಅದಕ್ಕೆ ಬೇಕಾದ ಶಕ್ತಿಯನ್ನೂ ಕೊಡಲಿ.
ಈ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. Kshana Hottu Aani Muttu ಪುಸ್ತಕವು ಭಾಗ ಒಂದರಿಂದ ಹದಿನಾಲ್ಕರವರೆಗೆ ಲಭ್ಯವಿದೆ. ಪುಸ್ತಕದ ಪ್ರತಿಗಳಿಗಾಗಿ ಕೆಳಗಿರುವ ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಿ. ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಐದು ಐದು ನಾಲ್ಕು ಎಂಟು ಎರಡು ಒಂಬತ್ತು.